ನಮಸ್ತೆ, ಭಾಷಾ ಲೋಕಕ್ಕೆ ಸ್ವಾಗತ. ನೋಡಿ, ನಮಗೆ 35-40 ವಯಸ್ಸಾಗ್ತಾ ಇದ್ದಾಗೆ ನಾವು ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕಾಗ್ತದೆ. ಅಂದರೆ ಈಗ 35-40ರ ಆಸ್ಪಾಸಿನಲ್ಲಿರುವಾಗ ಏನಾಗ್ತದೆ ಅಂದರೆ ಶರೀರದಲ್ಲಿ ಹಲವಾರು ಬದಲಾವಣೆಗಳಾಗ್ತದೆ. ಮೊದಲಿದ್ದಾಗೆಲ್ಲ ನಾವೀಗ ವಾಡಿಕೆಗೆ ಹೇಳ್ತಾರೆ, ಅವರಿಗೇನು ಬಿಸಿ ರಕ್ತ ನಡೀತದೆ ಅಂತ. ಹಾಗೆ ಹಾಗೆ ನಡೆಯುವುದಿಲ್ಲ. 35-40 ವರ್ಷ ಕಳೆದ ನಂತರ ಅದೆಲ್ಲ ನಡೆಯುವುದಿಲ್ಲ. ನಾವು ನಮ್ಮ ಶರೀರದ ಆರೋಗ್ಯದ ಬಗ್ಗೆ ತುಂಬ ಕಾಳಜಿಯನ್ನು ವಹಿಸಬೇಕಾಗ್ತದೆ. ಮೊದಲಿದ್ದಾಗೆ ಆಗುವುದಿಲ್ಲ. ಒಳ್ಳೆ ಒಳ್ಳೆಯ ಆಹಾರವನ್ನು ತೆಗೆದುಕೊಳ್ಳಬೇಕಾಗ್ತದೆ. ಏನೆಲ್ಲ ಬದಲಾವಣೆ ಆಗ್ತದೆ ಅಂತ ತುಂಬ ಬದಲಾವಣೆಗಳಾಗ್ತಾ ಇರ್ತದೆ ನಮ್ಮ ಶರೀರದಲ್ಲಿ. ಈಗ ಹಾರ್ಮೋನು ವ್ಯತ್ಯಾಸ ಆಗ್ತಾ ಇರ್ತದೆ, ಪೋಷಕಾಂಶಗಳ ಕೊರತೆ ಆಗ್ತಾ ಇರ್ತದೆ, ಮೂಳೆಗಳ ನೋವು ಸ್ಟಾರ್ಟ್ ಆಗ್ತದೆ, BP, sugar, ಹೀಗೆ ಅನೇಕ ಕಾಯಿಲೆಗಳು ಆವಾಗ ಸ್ಟಾರ್ಟ್ ಆಗಲಿಕ್ಕೆ ಇರ್ತದೆ. ಈಗ ಸಾಮಾನ್ಯವಾಗಿ ವೈದ್ಯರೆಲ್ಲ ಏನು ಹೇಳ್ತಾರೆ ಅಂದರೆ, ನಮ್ಮ ಈ 35-40ರ ಆಸುಪಾಸಿನಲ್ಲಿ ನಾವು ನಮ್ಮ ಆರೋಗ್ಯವನ್ನು ಹೇಗೆ ಕಾಪಾಡಿಕೊಳ್ತೇವೆ ಅದೇ ನಮ್ಮ ಮುಂದಿನ ಆರೋಗ್ಯವನ್ನು ನಿರ್ಧರಿಸ್ತದೆ. ಆವಾಗ ನಾವು ಒಳ್ಳೆಯ ಆಹಾರವನ್ನು ತೆಕ್ಕೊಂಡ್ರೆ ನಮ್ಮ ಆರೋಗ್ಯವನ್ನು ಅದು ಕಾಪಾಡ್ತದೆ. ಹಾಗಾಗಿ ನಾವು ಅದನ್ನು ಕೇರ್ಲೆಸ್ ಮಾಡುವ ಹಾಗಿಲ್ಲ, ಒಳ್ಳೆ ಒಳ್ಳೆಯ ಆಹಾರವನ್ನು ತಗೊಳ್ಬೇಕು. ನೋಡಿ, ಈಗ ಒಬ್ಬ ವ್ಯಕ್ತಿಗೆ ಹೆಣ್ಣಾಗ್ಲಿ ಗಂಡಾಗ್ಲಿ ಅವರಿಗೆ ಒಂದು ವಯಸ್ಸು ಸಾಮಾನ್ಯ ಒಂದು 23-24 ವಯಸ್ಸಾಗುವಾಗ ಅವನು ದುಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಅವರ ಒಂದು ಜೀವನದ ಮಧ್ಯಕಾಲ, ಅವರ ಜೀವನದ ಒಂದು ಸಂಪಾದನೆಯ ಕಾಲ ಸಾಮಾನ್ಯ 58-60ರವರೆಗೆ ದುಡಿಬೋದು ಅಂತ ಇಟ್ಟುಕೊಳ್ಳಿ. ಹೆಂಗಸಾದ್ರೆ ದುಡಿಯದಿದ್ರು ಅವರ ಒಂದು ಕಾಲ ನಡೆಯುವುದು ಆವಾಗ. ಆವಾಗ ಅವರಿಗೆ ಆ ಟೈಮಲ್ಲಿ ಯಾವಾಗ 24ರಿಂದ 60 ವರ್ಷ ಗ್ಯಾಪಿನಲ್ಲಿ ನಾವು ನಮ್ಮ ಆರೋಗ್ಯವನ್ನು ಕಾಪಾಡುವಂಥ ಕೆಲಸ ಕೂಡ ಮಾಡಿಕೊಳ್ಬೇಕು. ಅದಕ್ಕಿಂತ ಮೊದಲೇ ಅಪ್ಪ ಅಮ್ಮ ನಮ್ಮ ಕೇರನ್ನು ತಗೊಂಡಿರ್ತಾರೆ. 24ರಿಂದ 60 ವರ್ಷ ವಯಸ್ಸು ಅದು ನಮ್ಮ ಕೇರನ್ನು ನಾವೇ ಮಾಡಿಕೊಳ್ಬೇಕಾಗ್ತದೆ. ಆ ಶಕ್ತಿ ಕೂಡ ನಮ್ಮಲ್ಲಿ ಇರ್ತದೆ. ನಾವು ಬೇರೆಯವ್ರ ಹತ್ರ ಕೈ ಚಾಚಬೇಕಾಗಿರುವುದಿಲ್ಲ. ನಮ್ಮ ಆರೋಗ್ಯಕ್ಕೋಸ್ಕರ ನಾವು ಖರ್ಚು ಮಾಡೋದ್ರಲ್ಲಿ ಹಿಂದೆ ಮುಂದೆ ನೋಡ್ಬೇಕಾಗಿರುವುದಿಲ್ಲ. ಸಾಮಾನ್ಯ 60 ವರ್ಷ ಕಳೆದ ನಂತರ ನಮಗೆ ಏನಾದರೂ ಅದು ತಂದುಕೊಡಿ ಇದು ತಂದುಕೊಡಿ ನಾವು ಮಕ್ಕಳನ್ನು ಕೇಳಬೇಕಾಗ್ತದೆ, ಅವರನ್ನು ಅವಲಂಬಿಸಬೇಕಾಗುವ ಸಂದರ್ಭ ಬರ್ಬೋದು. ಆದರೆ ಈಗ ನಮ್ಮ ಕೈಯಲ್ಲಿ ಇದೆ ವಿಷಯ, ಅಂದರೆ ಈಗ ನಮ್ಮ ಕೈಯಲ್ಲಿ ಅದನ್ನೆಲ್ಲ ಮಾಡಲಿಕ್ಕೆ ತಾಕತ್ತುಂಟು. ಆವಾಗ ನಾವು ಈಗಲೇ ನಮ್ಮ ಆರೋಗ್ಯವನ್ನು ಎಚ್ಚರಿಕೆಯಿಂದ ಕಾಪಾಡಿಕೊಂಡು ಬರುವುದರಿಂದ ಮುಂದೆ ಜೀವನ ಚೆನ್ನಾಗಿರ್ತದೆ. ಅನ್ನ ಸಾರು ತಿಂದು ಆರೋಗ್ಯವನ್ನು ಕಾಪಾಡಿಕೊಳ್ತೇನೆ ಅಂದರೆ ಸಾಕಾಗುವುದಿಲ್ಲ. ಅಂದರೆ ಈಗೆಲ್ಲ ಪಾಲಿಶ್ಡ್ ಅಕ್ಕಿ, ಅದರಲ್ಲಿ ಏನು ಕೂಡ ಪೋಷಕಾಂಶಗಳು ನಮಗೆ ಸಿಗುವುದಿಲ್ಲ. ಆಗ್ತದೆ ನಮಗೆ ಒಳ್ಳೊಳ್ಳೆ ಅಂಶಗಳು ಬೇಕು, ವಿಟಮಿನ್ಗಳು ಬೇಕು, ಎಲ್ಲ ಬೇಕಾಗ್ತದೆ. ಅದನ್ನು ನಾವು ಎಕ್ಸ್ಟ್ರಾವಾಗಿ ಆಹಾರದಲ್ಲಿ ಸೇರಿಸಬೇಕಾಗ್ತದೆ. ನಾನು ಡಾಕ್ಟ್ರಲ್ಲ, ಡಾಕ್ಟ್ರಲ್ಲ, ಡಯಟಿಷಿಯನ್ ಅಲ್ಲ, ಏನೂ ಅಲ್ಲ. ಆದರೆ ನಮಗೆ ಗೊತ್ತಿರುವುದನ್ನು ನಾವು ಹೇಳ್ಬೋದು ಅಂತ ನಾನು ಹೇಳ್ತಾ ಇದ್ದೇನೆ. ನಾನು ಮನೆಯಲ್ಲೇ ಮಾಡಿ ಒಂದು ಇದನ್ನು ಮಾಡಿದ್ದೇನೆ. ಒಂದು ಹುಡಿ, ಪ್ರೋಟೀನ್ ಪೌಡರ್ ಅಂತ ಹೇಳ್ಬೋದು ಅಥವಾ ಪೋಷಕಾಂಶಗಳ ಒಂದು ಮಿಕ್ಸ್ ಅಂತ ಹೇಳ್ಬೋದು, ಏನು ಕೂಡ ಹೇಳ್ಬೋದು. ಅದನ್ನು ನಾನಿವತ್ತು ಮಾಡಿ ತೋರಿಸ್ತೇನೆ, ಹೇಗೆಲ್ಲ ಮಾಡುದು, ಹೇಗೆಲ್ಲ ಅದನ್ನು ಯೂಸ್ ಮಾಡುದು ಅಂತ ಹೇಳ್ತೇನೆ. ಇದರಿಂದ ತುಂಬ ಒಂದು ಒಳ್ಳೆಯದಾಗಿದೆ.
ನೋಡಿ, ಇದೇ ನೋಡಿ ಹುಡಿ ಈ ರೀತಿಯಾಗಿ ರೆಡಿ ಮಾಡಿಟ್ಟುಕೊಂಡಿದ್ದೇನೆ. ಈಗ ಅದನ್ನು ಒಬ್ಬರಿಗೆ 3 ಸ್ಪೂನಿನಷ್ಟು, ಅಂದರೆ ಇಬ್ಬರಿಗಾಗುವ 6 ಸ್ಪೂನುಗಳಷ್ಟು ನಾನು ನೆನೆ ಹಾಕ್ತಾ ಇದ್ದೇನೆ. ಅದಕ್ಕೆ ಸಿಹಿಗೆ ಬೇಕಾದರೆ ಒಣ ದ್ರಾಕ್ಷಿ ಅಥವಾ ಖರ್ಜೂರ ಹೀಗೆಲ್ಲ ಹಾಕ್ಬೋದು. ಅದನ್ನು ನೀರು ಹಾಕಿ ನೆನೆಸ್ತೇನೆ. ರಾತ್ರಿ ಇಡೀ ನೆನೆಲಿಕ್ಕೆ ಬಿಡಬೇಕು. ಈಗ ನೋಡಿ, ರಾತ್ರಿ ಇಡೀ ನೆನೆದಾಗ ಬೆಳಿಗ್ಗೆ ಈ ರೀತಿಯಾಗಿದೆ ನೋಡಿ. ಈಗ ಇದನ್ನು ಮಿಕ್ಸಿಯಲ್ಲಿ ಕಡ್ದುಕೊಳ್ತೇನೆ. ಹಾಲೆಲ್ಲ ಬೇಕಾದವರು ಹಾಕಿ ಕಡ್ದುಕೊಳ್ಬೋದು. ಹಾಲು ಹಾಕುವುದರಿಂದ ಅದು ಸ್ವಲ್ಪ ನಿಧಾನ ಜೀರ್ಣ ಬರುವ ಸಾಧ್ಯತೆ ಇರ್ತದೆ. ಹಾಗಾಗಿ ನಾನು ಹಾಲು ಹಣ್ಣು ಬೇರೆ ಏನೂ ಹಾಕ್ತಾ ಇಲ್ಲ. ಹಾಗೆ ನೋಡಿ, ರೆಡಿಯಾಗಿದೆ. ಕುಡಿಲಿಕ್ಕೆ ಬಾದಾಮಿ ಹಾಲಿನಾಗೆಲ್ಲ ಏನು ರುಚಿಯಾಗಿರುವುದಿಲ್ಲ, ಹಾಗೆ ಅಂತ ಕುಡಿಲಿಕ್ಕೆ ಆಗುವುದಿಲ್ಲ ಅಂತೇನಿಲ್ಲ. ಬೆಳಿಗ್ಗೆ ಎದ್ದ ಮೇಲೆ ಒಂದು ಗ್ಲಾಸ್ ನೀರು ಎಲ್ಲ ಕುಡಿದು ಒಂದು ಅರ್ಧ ಗಂಟೆ ಕಳೆದ ಮೇಲೆ ಇದನ್ನು ಕುಡಿದ್ರೆ ಆಯಿತು. ನನಗೇನು ಅಷ್ಟೇನು ಕಷ್ಟ ಆಗುವುದಿಲ್ಲ ಕುಡಿಲಿಕ್ಕೆ, ನಾನು ಕುಡಿತೇನೆ. ನೋಡಿ, ನಾನಿಲ್ಲಿ ಬಿಳಿ ಎಳ್ಳು, ಅಗಸೆ ಬೀಜ, ಇಡೀ ಹೆಸರು, ಕಡಲೆ, ತೊಗರಿ, ಹುರುಳಿ, ಗೋಡಂಬಿ, ಬಾದಾಮಿ ಎಲ್ಲ ತಗೊಂಡಿದ್ದೇನೆ ನೋಡಿ. ಈಗ ಒಂದು 200 ಗ್ರಾಮ್ಗಳಷ್ಟು ಅಗಸೆ ಬೀಜವನ್ನು ಹುರಿದುಕೊಳ್ತಾ ಇದ್ದೇನೆ. ಹುರಿದುಕೊಳ್ಳೋದು ಅಂದರೆ ಸ್ವಲ್ಪ ಬೆಚ್ಚಗೆ ಮಾಡಿಕೊಳ್ಳುವುದಷ್ಟೇ, ಇಲ್ಲದಿದ್ದರೆ ಹಾಳಾಗುವ ಸಹ ಚಾನ್ಸ್ ಇರ್ತದೆ. ಹಾಗೆ ಅದನ್ನು ಒಂದು ಬಟ್ಲಿಗೆ ಹಾಕ್ತಾ ಇದ್ದೇನೆ. ಈಗ ಎಳ್ಳು, ಬಿಳಿ ಎಳ್ಳನ್ನು ಒಂದು 200 ಗ್ರಾಮ್ಗಳಷ್ಟು ತಗೊಂಡಿದ್ದೇನೆ. ಕರಿ ಎಳ್ಳು ಕೂಡ ತಗೊಳ್ಬೋದು. ಅದನ್ನು ಕೂಡ ಸ್ವಲ್ಪ ಬೆಚ್ಚಗೆ ಮಾಡ್ತಾ ಇದ್ದೇನೆ ಅಷ್ಟೇ, ತುಂಬ ಏನು ಹುರಿಲಿಕ್ಕೆ ಹೋಗಬಾರ್ದು. ಇದು ನಾನು ಈ ಮಳೆ ಇದ್ದ ಕಾರಣ ತೊಳಿಲಿಕ್ಕೆಲ್ಲ ಹೋಗಲಿಲ್ಲ, ಸ್ವಲ್ಪ ಬಟ್ಟೆಯಲ್ಲಿ ಒರೆಸಿಕೊಂಡಿದ್ದೇನೆ ಅಷ್ಟೇ. ಒಂದು ಸ್ವಲ್ಪ ಬಿಸಿ ಆಗುವಾಗ ಒಂದು ಬಟ್ಲಿಗೆ ಹಾಕಿ ಇಡ್ತಾ ಇದ್ದೇನೆ ನೋಡಿ, ಈ ರೀತಿಯಾಗಿ. ಇದೆರಡನ್ನು ಒಂದೇ ಬಟ್ಲಿಗೆ ಹಾಕಿದ್ದೇನೆ, ಯಾಕೆ ಅಂತ ಮತ್ತೆ ಹೇಳ್ತೇನೆ. ಈಗ ನೋಡಿ, 1/4 ಕೆ ಜಿಯಷ್ಟು ಹೆಸರು, ಇಡೀ ಹೆಸರನ್ನು ಹಾಕಿ, ಅದು ಅಷ್ಟೇ ತುಂಬ ಹುರಿಲಿಕ್ಕೆಲ್ಲ ಹೋಗಬಾರ್ದು, ಅದರ ಸತ್ತು ಹೋಗ್ತದೆ. ಹಾಗಾಗಿ ಸ್ವಲ್ಪ ಬೆಚ್ಚಗೆ ಮಾಡಿಕೊಳ್ಬೇಕು ನಾವು, ಇಲ್ಲದಿದ್ದರೆ ಹಾಳಾಗುವ ಸಾಧ್ಯತೆ ಇದೆ. ಈ ಇಡೀ ಕಡಲೆ ಕೂಡ ಒಂದು 1/4 ಕೆ ಜಿಯಷ್ಟು ಹಾಕಿ ಹುರಿದುಕೊಳ್ತಾ ಇದ್ದೇನೆ, ಬಿಸಿ ಮಾಡ್ತಾ ಇದ್ದೇನೆ ನೋಡಿ. ಒಂದೊಂದಾಗಿ ನೋಡಿ. ಈಗ ತೊಗರಿ ಒಂದು 100 ಗ್ರಾಮುಗಳಷ್ಟು ಇಡೀ ತೊಗರಿ ಹಾಕ್ತಾ ಇದ್ದೇನೆ, ಅದನ್ನು ಕೂಡ ಹುರಿದುಕೊಳ್ತಾ ಇದ್ದೇನೆ.
ನೋಡಿ, ಈ ರೀತಿ ಅದು ಬೇರೆ ಬಟ್ಲಿಗೆ ಹಾಕಿಟ್ಟಿದ್ದೇನೆ ನೋಡಿ. ಗಟ್ಟಿ ಪದಾರ್ಥವನ್ನು ಬೇರೆ ಬಟ್ಲಿಗೆ ಹಾಕಿದ್ದೇನೆ. ಈಗ ಹುರುಳಿ ಒಂದು 100 ಗ್ರಾಮು, 100 ಅಥವಾ 150 ಗ್ರಾಮು ಹಾಕಿ ಅದನ್ನು ಕೂಡ ಹುರಿದುಕೊಳ್ತಾ ಇದ್ದೇನೆ. ನೋಡಿ, ಈಗ ಇದೆಲ್ಲವನ್ನು ಗಟ್ಟಿ ಪದಾರ್ಥ ಎಲ್ಲ ಒಂದೇ ಬಟ್ಲಿಗೆ ಹಾಕಿಟ್ಟಿದ್ದೇನೆ ನೋಡಿ. ಈಗ 1/4 kg ಗೋಡಂಬಿ ಅದನ್ನು ಬೆಚ್ಚಗೆ ಮಾಡಿಕೊಳ್ತಾ ಇದ್ದೇನೆ. ಪ್ರತಿಯೊಂದು ವಸ್ತುವನ್ನು ನಾವು ಬೆಚ್ಚಗೆ ಮಾಡಿಕೊಳ್ಬೇಕು. ನಾನು ಗೋಡಂಬಿ, ಬಾದಾಮಿ 1/4 kg ಇದನ್ನು ಕೂಡ ಹುರಿದುಕೊಳ್ಬೇಕು. ಇದಕ್ಕೆ ಇದೇ ಹಾಕಬೇಕು ಅದೇ ಹಾಕಬೇಕು ಅಂತ ಇಲ್ಲ ಆಯಿತಾ, ಏನು ಬೇಕಾದರೂ ಹಾಕ್ಬೋದು. ಅಂದರೆ ಈಗ ಮಕಾನ್ ಅಂತ ಸಿಗ್ತದೆ, ಅದು ಹಾಕ್ಬೋದು, ಪಿಸ್ತಾ ಹಾಕ್ಬೋದು, ಏನೇ ಒಳ್ಳೆ ಒಳ್ಳೆ ಪದಾರ್ಥ. ಈಗ ಹುರಿಗಡಲೆ 1/4 kg ಹಾಕ್ತಾ ಇದ್ದೇನೆ, ಅದು ಕೂಡ ಒಳ್ಳೆಯದಲ್ಲ, ಅದನ್ನು ಕೂಡ ಹಾಕ್ತಾ ಇದ್ದೇನೆ. ನೋಡಿ, ಎಲ್ಲ ರೆಡಿಯಾಗಿದೆ. ಇದರ ಹೊರತಾಗಿ ನೆಲಗಡಲೆ, ಹೀಗೆ ನಿಮಗೆ ಪೌಷ್ಟಿಕಾಂಶ ಇರುವ ಯಾವ ಚಿಯಾ ಸೀಡ್ ಹಾಕ್ಬೋದು. ಪೌಷ್ಟಿಕಾಂಶ ಇರುವ ಯಾವ ವಸ್ತು ಬೇಕಾದರೂ ನೀವು ಆ್ಯಡ್ ಮಾಡಿಕೊಳ್ಬೋದು, ಅದೇ ಇದೆ ಅಂತ ಏನಿಲ್ಲ. ನೋಡಿ, ಈಗ ಮಿಕ್ಸ್ ಮಾಡಲಿಕ್ಕಿಲ್ಲಿ ಈ ಎಳ್ಳು ಮತ್ತು ಅಗಸೆ ಬೀಜ ಉಂಟಲ್ಲ, ಅದನ್ನು ನಾನು ಮಿಕ್ಸಿಯಲ್ಲಿ ಕಡಿಲಿಕ್ಕಿಲ್ಲ, ಹಾಗೆಯೇ ಒಂದು ಪಾತ್ರೆಗೆ ಹಾಕಿಡ್ತೇನೆ. ಅಂದರೆ ಅದು ಸಣ್ಣ ವಸ್ತು ಅಲ್ಲ, ಹಾಗೆ. ಈಗ ಇಡೀ ಹಸರು ಉಂಟಲ್ಲ, ಅದನ್ನು ಕಡಿ ಕಡಿ ಮಾಡಿಕೊಳ್ಬೇಕು, ತುಂಬ ನೈಸ್ ಮಾಡಲಿಕ್ಕಿಲ್ಲ, ಕಡಿ ಕಡಿಯಾಗಿ ಮಾಡ್ತಾ ಇದ್ದೇನೆ. ಹಾಗೆ ಪ್ರತಿಯೊಂದು ವಸ್ತುವನ್ನು ಬೇರೆ ಬೇರೆಯಾಗಿ ಹಾಕಿ ತರಿ ತರಿಯಾಗಿ ಪುಡಿ ಮಾಡಿ ಈಗ ಒಂದು ಅದೇ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಈಗ ಇದನ್ನೆಲ್ಲ ಬಾದಾಮು ಅದೆಲ್ಲ ಹಾಗೆ ಒಂದೊಂದಾಗಿ ಹಾಕಿ ತರಿ ತರಿಯಾಗಿ ಪುಡಿ ಮಾಡಿ ಅದೇ ಪಾತ್ರೆಗೆ ಹಾಕ್ತಾ ಇದ್ದೇನೆ ಎಲ್ಲವನ್ನು ಕೂಡ. ನೋಡಿ, ಈ ರೀತಿಯಾಗಿ. ಅದೇ ನಾನು ಹೇಳಿದಾಗೆ ಇದಕ್ಕೆ ಯಾವ ಒಂದು ಪೌಷ್ಟಿಕಾಂಶ ಇರುವ ಒಂದು ಕಾಳಾಗಿರ್ಬೋದು, ಡ್ರೈ ಫ್ರೂಟ್ ಆಗಿರ್ಬೋದು, ಯಾವುದಾದ್ರೂ ನೀವು ಮಿಕ್ಸ್ ಮಾಡಿಕೊಳ್ಬೋದು, ಅದು ನಿಮ್ಮ ನಿಮ್ಮ ಚಾಯ್ಸ್ ಆಗಿರ್ತದೆ. ಅದು ಅದೇ ಇದೆ ಅಂತ ಏನಿಲ್ಲ, ನಿಮಗೂ ಒಂದು ನಾಲೆಜ್ ಇರ್ತದಲ್ಲ ಹಾಗೆ. ಈಗ ಎಲ್ಲವನ್ನು ಪುಡಿ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಮತ್ತು ಇದನ್ನು ನಾನು ಹೇಳಿದಂತೆ ನೀವು ಬ್ಲೈಂಡಾಗಿ ನಂಬಿ ಇದನ್ನು ತೆಕ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮಗೆ ಏನಾದರೂ ಆರೋಗ್ಯ ಸಮಸ್ಯೆ ಇದ್ದರೆ ನಿಮ್ಮ ಡಾಕ್ಟ್ರ್ ಹತ್ರ ಒಮ್ಮೆ ಕೇಳಿ ತೆಕ್ಕೊಳ್ಳಿ. ಅಂದರೆ ಈಗ ಕೆಲವೊಮ್ಮೆ ಕೆಲವರಿಗೆ ಕಿಡ್ನಿಯಲ್ಲಿ ಕಲ್ಲು ಹೀಗಿರುವ ಸಮಸ್ಯೆ ಎಲ್ಲ ಏನಾದರೂ ಇದ್ದರೆ ಅಂಥವರಿಗೆ ಇದು ಆಗುವುದಿಲ್ಲ. BP ಶುಗರ್ನವರಿಗೆಲ್ಲ ಏನು ಪ್ರಾಬ್ಲಮ್ ಇಲ್ಲ ಅಂತ ಕಾಣ್ತದೆ. ನೋಡಿ, ಈಗ ಪುಡಿ ಎಲ್ಲ ಸಿದ್ಧಾಗಿದೆ ನೋಡಿ. ಸ್ವಲ್ಪ ಆರಿದ ಮೇಲೆ ಇದು ಡಬ್ಬಿಗೆ ಹಾಕಿ ಇಟ್ಟುಕೊಳ್ತಾ ಇದ್ದೇನೆ. ಒಂದೆರಡು ಲವಂಗ ಕೂಡ ಹಾಕಿಟ್ಟಿದ್ದೇನೆ, ಎಲ್ಲಿಯಾದರೂ ಹಾಳಾಗಬಾರ್ದು ಅಂತೇಳಿ.
ನೆನೆ ಹಾಕಿ ತೆಕ್ಕೊಳ್ಳೋದು ಯಾವ ಉದ್ದೇಶಕ್ಕೆಂದರೆ, ಇದು ಚೆನ್ನಾಗಿ ನೆನೆಯುವುದರಿಂದ ಜೀರ್ಣ ಸುಲಭವಾಗಿ ಬರ್ತದೆ, ಗ್ಯಾಸ್ ಎಲ್ಲ ನಮಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಆ ಕಾರಣದಿಂದಾಗಿ ನಾನು ನೆನೆ ಹಾಕಿಯೇ ತೆಕ್ಕೊಳ್ತಾ ಇರೋದು. ಹಾಗೆ ನಾನು ಹೇಗೆ ಯೂಸ್ ಮಾಡಿದ್ದೇನೆ ಹಾಗೆ ನಿಮಗೆ ಹೇಳಿದ್ದೇನೆ. ನೀವು ಫಸ್ಟಿಗೆ ಮಾಡ್ತೀರಿ ಆದರೆ ಸ್ವಲ್ಪ ಪ್ರಮಾಣ ಸಣ್ಣ ಬೌಲಲ್ಲಿ ತಕೊಂಡು ಮಾಡಿ, ಎಲ್ಲವನ್ನು ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಮಾಡಿದ್ದಾಗ ಮನೆಯವರೆಲ್ಲ ಇಷ್ಟಪಟ್ಟು ಕುಡಿತಾರಾ ಅದೆಲ್ಲ ಚೆಕ್ ಮಾಡ್ಬೋದು ನೋಡಿ. ಒಮ್ಮೆಗೆ ತುಂಬ ಮಾಡಲಿಕ್ಕೆ ಹೋಗಬಾರ್ದು, ಸ್ವಲ್ಪ ಸ್ವಲ್ಪ ಮಾಡಿ ಆಗ್ತದೆ ಅಂತ ಹೇಳಿದ್ರೆ ತುಂಬ ಮಾಡಿಕೊಳ್ಬೋದು. ನೋಡಿದ್ರಲ್ಲ, ಈಗ ರೆಡಿಯಾಗಿದೆ. ನೋಡಿದ್ರಲ್ಲ, ನೀವು ಮಾಡಿ ನೋಡಿ, ಅಭಿಪ್ರಾಯ ತಿಳಿಸಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.